ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಾಸನ ಜಿಲ್ಲೆ ಆನೆಕೆರೆಯಲ್ಲಿದ್ದೀವಿ. ಆನೆಕೆರೆ ಬಂದ್ಬಿಟ್ಟು ಚನ್ನರಾಯಪಟ್ಟಣ ತಾಲೂಕಲ್ಲಿ ಬರುತ್ತೆ. ಜಸ್ಟ್ ಏನಿಲ್ಲ, ಚನ್ನರಾಯಪಟ್ಟಣದಿಂದ ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳೋದ್ಕಿಂತ ದೇವಸ್ಥಾನದ ಒಂದು ಇತಿಹಾಸ ನೀವು ತಿಳ್ಕೊಂಡ್ರೆ ಇದೆಯಲ್ಲ, ಅದಿನ್ನೂ ಅಮೋಘವಾಗಿದೆ. ಸಾವಿರದ ನೂರ ತೊಂಬತ್ತರಲ್ಲಿ ಎರಡನೇ ಬಲ್ಲಾಳರ ಕಾಲದಲ್ಲಿ ಕಟ್ಟಿಸಿದಂಥ ದೇವಸ್ಥಾನ ಇದು. ಸಾವಿರದ ನೂರ ತೊಂಬತ್ತು ಸ್ನೇಹಿತರೆ, ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀರಾ, ಹನ್ನೆರಡನೇ ಶತಮಾನ. ನಾವಿದೀವಿ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ. ಹನ್ನೆರಡಲ್ಲಿ ಇಪ್ಪತ್ತೊಂದಲ್ಲಿ ದೇವಸ್ಥಾನ ಹೇಗಿದೆ ಏಳ್ನೂರು ವರ್ಷ ಆದ್ಮೇಲೂ ಕೂಡ ಅದನ್ನ ನೀವು ನೋಡಿ. ಏಳ್ನೂರಿಂದ ಎಂಟುನೂರು ವರ್ಷ ಆಗಿದೆ, ದೇವಸ್ಥಾನ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಅಷ್ಟು ಅದ್ಭುತವಾಗಿದೆ. ಇಲ್ಲಿ ಓಹ್, ಇಲ್ಲಿ ಯಾವುದೋ ಶಾಸನ ಇದೆ. ಇದ್ಯಾವ್ದಿದು? ಇದ್ಯಾವುದೋ ಹೊಸಗನ್ನಡ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ನಿಂದ ಜೀರ್ಣೋದ್ಧಾರ ಆಗಿರುವಂಥದ್ದು. ಬಹುಶಃ ಇದು ಸುಮಾರೊಂದು ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಮೂರರಲ್ಲಿ ಜೀರ್ಣೋದ್ಧಾರ ಆಗಿದೆ. ಓ, ಇಲ್ಲೊಂದು ಹಳೆಗನ್ನಡದ ಇದಿದೆ. ಇಲ್ಲೇನ್ ಬರ್ದಿದ್ದಾರಪ್ಪ? ಶ್ರೀಮಾನ್ ಮಹಾರಾಜಾಧಿರಾಜ ರಾಜ ಪರಮೇಶ್ವರ ಶ್ರೀ ವೀರ ಪ್ರತಾಪ ಹರಿಹರ ಮಹಾರಾಯರಿಗೆ. ಸ್ನೇಹಿತರೆ, ಬಹುಶಃ ಹರಿಹರ ಒಂದು ಹರಿಹರ ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯ ಅನ್ಸುತ್ತೆ. ಒಂದ್ ನಿಮಿಷ ಪೂರ್ತಿಯಾಗಿ ಒಂದ್ಸರಿ ನೋಡ್ಕೊಂಡ್ಬಿಡೋಣ, ಎಲ್ಲರೂ ಟೈಮ್ ಕೊಟ್ಟಿದಾರ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಎಕ್ಸಾಕ್ಟಾಗಿ ಇಲ್ಲಿ ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ನನಗೆ ಕಂಡುಹಿಡಿಯೋಕ್ಕಾಗ್ತಿಲ್ಲ. ಬಟ್ ಶಾಸನಗಳ ಒಂದು ಪುಸ್ತಕದಲ್ಲಿ ಉಲ್ಲೇಖಿತ ಏನಾಗಿದೆ ಅಂತ ಹೇಳಿದ್ರೆ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಅಂದ್ರೆ ಎರಡನೇ ಹರಿಹರರ ಕಾಲದಲ್ಲಿ ಈ ಶಾಸನವನ್ನ ಬರ್ಸಿದ್ದಾರೆ. ಶಾಸನದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನಿಮಗೊಂದು ಕುತೂಹಲ ಇರುತ್ತೆ. ಶಾಸನದಲ್ಲಿ ಏನಿದೆ ಅಂತ ಹೇಳಿದ್ರೆ, ಆನೆಕೆರೆ ಗ್ರಾಮದ ಎರಡು ಶೆಟ್ಟಿ ಜನಾಂಗದವರು ಈ ದೇವಸ್ಥಾನಕ್ಕೆ ಹನ್ನೊಂದು ವರಹ ಹನ್ನೆರಡು ಹಣನ ದೇವಸ್ಥಾನದ ದೀಪ ದೀಪವನ್ನು ಉರಿಸ್ಲಿಕ್ಕೆ ಎಣ್ಣೆಯ ರೂಪದಲ್ಲಿ ಒಂದು ಹಣನ ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು ಈ ಶಾಸನದಲ್ಲಿ ಉಲ್ಲೇಖಿತ ಆಗಿದೆ. ನೀವೊಂದು ಇಲ್ಲಿ ತಿಳ್ಕೊಳ್ಬೇಕಾಗಿರೋಂಥ ವಿಚಾರ ಏನು ಅಂತ ಹೇಳಿದ್ರೆ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತನೇ ಶಾಸನ ಇದು. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಎರಡನೇ ಹರಿಹರರ ಕಾಲದ್ದು. ಎರಡನೇ ಹರಿಹರರು ಸಾವಿರದ ಮುನ್ನೂರ ಎಪ್ಪತ್ತೇಳರಿಂದ ಸಾವಿರದ ನಾನ್ನೂರ ನಾಲ್ಕರ ತನಕ ವಿಜಯನಗರ ಸಾಮ್ರಾಜ್ಯವನ್ನ ಆಳಿರ್ತಾರೆ. ಇದು ನೆನಪಿರ್ಲಿ ನಿಮಗೆ. ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಐನೂರ ಅರವತ್ತೈದು ತಾಳಿಕೋಟೆ ಯುದ್ಧ ನಂತರ ವಿಜಯನಗರ ಸಾಮ್ರಾಜ್ಯ ಪತನ ಆಗುತ್ತೆ. ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಐನೂರ ಅರ ಅರವತ್ತೈದರ ತನಕ ನೀವು ವಿಜಯನಗರ ಸಾಮ್ರಾಜ್ಯ ವಿಜಯನಗರದ ಸಾಮ್ರಾಜ್ಯದ ಒಂದು ಕಾಲಘಟ್ಟ ಅಂತ ನಾವು ತಿಳ್ಕೊಬೋದು. ಸ್ನೇಹಿತರೆ, ಈ ಗ್ರಾಮದಲ್ಲಿ ಇನ್ನೂ ಅನೇಕ ಶಾಸನಗಳು ಸಿಕ್ಕಿದಾವೆ. ನಾನು ಆವಾಗಲೇ ಹೇಳಿದೆ, ಸಾವಿರದ ನೂರ ತೊಂಬತ್ತರಲ್ಲಿ ಎರಡನೇ ಬಲ್ಲಾಳರು ಈ ದೇವಸ್ಥಾನನ ಕಟ್ಸಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ನೀವು ಕೇಳ್ತೀರಾ ಶಾಸನ ಇದೆಯಾ ಅಂತ ಹೇಳ್ಬಿಟ್ಟು, ದೇವಸ್ಥಾನದಲ್ಲಿ ಎಲ್ಲರ ಶಾಸನ ಇದೆಯಾ ಅಂತ. ಇಲ್ಲ, ದೇವಸ್ಥಾನದಲ್ಲಿ ವೀರ ಬಲ್ಲಾಳರು ಕಟ್ಸಿದಂಥ ಉಲ್ಲೇಖಿತ ಯಾವುದೇ ಶಾಸನಗಳು ನಿಮಗೆ ಸಿಗಲ್ಲ. ಆದರೆ ಇದೇ ಗ್ರಾಮದಲ್ಲಿ ನಿಮಗೆ ತಾಮ್ರದ ಶಾಸನಗಳು ಸಿಕ್ಕಿದಾವೆ. ಎರಡು ತಾಮ್ರದ ಶಾಸನಗಳು. ಮೊದಲಿದು ಆನೇಕೆರೆ ಅಗ್ರಹಾರ ಅಂತ ಹೇಳ್ಬಿಟ್ಟು, ಅಗ್ರಹಾರ ಇದು ರಾಜರ ಕಾಲದಲ್ಲಿ ಅಗ್ರಹಾರ ಅಂತಾನೆ ಗುರುತಿಸ್ಕೊಂಡಿರುತ್ತೆ. ಆ ಒಂದು ಟೈಮ್ನಲ್ಲಿ ಎರಡು ನಿಮಗೆ ತಾಮ್ರದ ಶಾಸನಗಳು ಸಿಗುತ್ತೆ. ಒಂದನೇದು ಬಂದ್ಬಿಟ್ಟು ಸಾವಿರದ ನೂರ ತೊಂಬತ್ತನೇ ಇಸ್ವಿಯ ವೀರ ಎರಡನೇ ವೀರಬಲ್ಲಾಳರ ಒಂದು ಶಾಸನ. ಅಲ್ಲಿ ಉಲ್ಲೇಖಿತ ಏನಾಗಿದೆ ಅಂತ ಹೇಳಿದ್ರೆ, ಈ ದೇವಸ್ಥಾನದ ಕಟ್ಟಿಸಿದಂಥದ್ದು, ಈ ಎಲ್ಲಾ ಮಾಹಿತಿ ಆ ತಾಮ್ರ ಶಾಸನದಲ್ಲಿ ಇದೆ. ನಿಮಗೆ ಇದು ನೆನಪಿರ್ಲಿ, ವೀರ ಬಲ್ಲಾಳ ಎರಡನೇ ವೀರ ಬಲ್ಲಾಳರು ವಿಷ್ಣುವರ್ಧನರ ಮೊಮ್ಮಗ. ವಿಷ್ಣುವರ್ಧನ ಸಾವಿರದ ನೂರರಿಂದ ಸಾ ನೀವು ಹೊಯ್ಸಳ ಒಂದು ಡೈನಾಸ್ಟಿದು ಪೂರ್ತಿ ಒಂದು ಹಿಸ್ಟ್ರಿ ತೆಗೆದು ನೋಡಿದ್ರೆ ನಿಮಗೂ ಬಹುಶಃ ಗೊತ್ತಿರುತ್ತೆ. ವಿಷ್ಣುವರ್ಧನ್ ವಿಷ್ಣುವರ್ಧನರು ಸಾವಿರದ ನೂರ ಎಂಟರಿಂದ ಸಾವಿರದ ನೂರ ಐವತ್ತೆರಡು, ನಂತರ ನರಸಿಂಹ ಒಂದನೇ ನರಸಿಂಹರು ಸಾವಿರದ ನೂರ ಐವತ್ತೆರಡರಿಂದ ಸಾವಿರದ ನೂರ ಎಪ್ಪತ್ತ ಮೂರು, ನಂತರ ವೀರಬಲ್ಲಾಳ ಎರಡನೇ ಎರಡನೇ ವೀರಬಲ್ಲಾಳ ವೀರಬಲ್ಲಾಳರು ಸಾವಿರದ ನೂರ ಎಪ್ಪತ್ಮೂರರಿಂದ ಸಾವಿರದ ಇನ್ನೂರ ಇಪ್ಪತ್ತರ ತನಕ ಹೊಯ್ಸಳ ರಾಜ್ಯವನ್ನ ಆಳ್ತಾರೆ. ಸಾವಿರದ ಇನ್ನೂರ ಐವತ್ತೆರಡರಲ್ಲಿ ನಾನು ಆವಾಗಲೇ ಹೇಳಿದೆ, ಒಂದು ತಾಮ್ರ ಶಾಸನ ವೀರಬಲ್ಲಾಳರದ್ದು, ಎರಡನೇ ಶಾಸನ ಬಂದ್ಬಿಟ್ಟು ವೀರ ಸೋಮೇಶ್ವರರದು. ವೀರ ಸೋಮೇಶ್ವರ ಬಂದ್ಬಿಟ್ಟು ಎರಡನೇ ಬಲ್ಲಾಳರ ಮೊಮ್ಮಗ. ಸಾವಿರದ ಇನ್ನೂರ ಮೂವತ್ತೈದರಿಂದ ಸಾವಿರದ ಇನ್ನೂರ ಅರವತ್ಮೂರರ ತನಕ ಹೊಯ್ಸಳ ರಾಜ್ಯವನ್ನ ಆಳ್ತಾರೆ. ಎರಡನೇ ತಾಮ್ರ ಶಾಸನ ನಾನು ಈಗೇನು ಹೇಳಿದ್ನಲ್ಲ, ಅದು ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತ ಎರಡನೇದು. ಸ್ನೇಹಿತರೆ, ಇದು ಈ ಗ್ರಾಮ ಮತ್ತೆ ಈ ದೇವಸ್ಥಾನ ಎಷ್ಟು ಪುರಾತನವಾಗಿತ್ತು ಅನ್ನೋ ಒಂದು ಮಾಹಿತಿನ ನಿಮಗೆ ಕೊಡುತ್ತೆ.
ಸಾವಿರದ ನೂರ ತೊಂಬತ್ತನೇ ಇಸ್ವಿಯಿಂದನೇ ಈ ಗ್ರಾಮ ಇತ್ತು, ಅಗ್ರಹಾರವಾಗಿ ಗುರುತಿಸ್ಕೊಂಡಿತ್ತು. ಜೊತೆಗೆ ಇಲ್ಲಿ ದೇವಸ್ಥಾನ ಸಾವಿರದ ನೂರ ತೊಂಬತ್ತನೇ ಇಸ್ವಿಗೆ ಒಂದು ಕಟ್ಟಲ್ಪಡುತ್ತೆ. ದೇವಸ್ಥಾನದ ಒಳಗಡೆ ಇದು ಇದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಎಷ್ಟು ಅದ್ಭುತವಾಗಿದೆ ಕಲಾಕೃತಿ, ಎಷ್ಟು ಚೆನ್ನಾಗಿದೆ, ಜೊತೆಗೆ ಆ ದೇವರ ಮೂರ್ತಿ ಎಷ್ಟು ಪ್ರಸನ್ನವಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಅದ್ಭುತವಾದ ನವರಂಗ, ಗರ್ಭಗುಡಿ, ಹೊರಗಡೆ ಇರುವಂತ ಈ ಕಲ್ಲು ಕಂಬಗಳ ಆವರಣ ಏನಿದೆಯಲ್ಲ ತುಂಬಾ ವಿಶಾಲವಾಗಿದೆ. ಒಂದು ಒಂದು ಲೆಕ್ಕಕ್ಕೆ ನೀವು ಆ ಕಣ್ಮನ ಸೆಳೆಯುತ್ತೆ ಇದು. ಅದು ಬಿಟ್ಟಂತೆ ದೇವಸ್ಥಾನದ ಆಚೆ ಈಚೆ ಕೆಲವು ಶಾಸನಗಳು ಇವೆ, ಆದರೆ ನಿಮಗೆ ನಾನು ತೋರಿಸೋದು ತೋರಿಸೋದಕ್ಕೆ ಯಾವುದೂ ಸಿಗ್ತಾ ಇಲ್ಲ. ಬಹುಶಃ ಕಾಲ ಅಥವಾ ಜೀರ್ಣೋದ್ಧಾರದ ಒಂದು ಸಮಯದಲ್ಲಿ ಕಲ್ಲುಗಳು ಆಚೆ ಈಚೆ ಆಗಿರ್ಬೋದು. ಅವುಗಳಲ್ಲಿ ಮುಖ್ಯವಾದವು ಅಂತೇಳಿದ್ರೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತನೇ, ನಾನು ಆವಾಗಲೇ ಒಂದು ಶಾಸನ ತೋರಿಸಿದ್ನಲ್ಲ, ಆ ಶಾಸನ ಜೊತೆಗೆ ಇನ್ನೊಂದು ಶಾಸನ ಇದೆ, ಅದು ನಮಗೆ ಕಾಣಸಿಗ್ತಿಲ್ಲ. ಅದು ಬಿಟ್ಟರೆ ಸಾವಿರದ ನಾನ್ನೂರ ಇಪ್ಪತ್ತೆರಡು, ಸಾವಿರದ ನಾನ್ನೂರ ನಲವತ್ತೆರಡು ಈ ಎರಡೂ ಶಾಸನಗಳು ಕಾಣಸಿಗ್ತಿಲ್ಲ. ಬಟ್ ಶಾಸನ ಅನ್ನೋದಕ್ಕಿಂತ ಇದು ಹೆಚ್ಚಾಗಿ ದೇವಸ್ಥಾನಕ್ಕೆ ಯಾವುದೋ ಒಂದು ದಾನದ ರೂಪದಲ್ಲಿ ದೀಪನೋ ಅಥವಾ ಗಂಟೆಯೋ ಅದನ್ನ ಕೊಟ್ಟಿರೋ ಬಗ್ಗೆ ಮಾಹಿತಿ ಇದೆ ಅಷ್ಟೇ, ಅದಕ್ಕಿಂತ ಹೆಚ್ಚಿನ ಮಾಹಿತಿ ಇಲ್ಲ.
ಬನ್ನಿ ಹಾಗಾದ್ರೆ ಮತ್ತೆ ಆಗ್ತಡ ಈ ಅದ್ಭುತ ದೇವಸ್ಥಾನದ ಹೊಯ್ಸಳ ವಾಸ್ತುಶಿಲ್ಪದ ಝಲಕ್ಕನ್ನ ನೋಡ್ಕೊಂಬರೋಣ.
ಸ್ನೇಹಿತರೆ, ಇದಿಷ್ಟು ಈ ವಾರದ ಒಂದು ಸ್ಥಳ ಪುರಾಣದ ಒಂದು ವಿಡಿಯೋ. ನಾವು ಈಗಾಗಲೇ ಹೇಳಿದಂತೆ ಸ್ಥಳ ಪುರಾಣದಲ್ಲಿ ಪ್ರತಿ ವಾರ ಒಂದು ಐತಿಹಾಸಿಕ ಜಾಗಗಳ ವಿವರವನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇವತ್ತು ನಾವು ಆನೆಕೆರೆನೇ ಯಾಕೆ ನಾವು ಸೆಲೆಕ್ಟ್ ಮಾಡ್ಕೊಂಡು ನಮಗೆ ತೋರಿಸ್ತಾ ಇದ್ದೀವಿ ಅನ್ನೋದಕ್ಕೆ ಇಂಥದ್ದೇ ಅಂತ ಯಾವುದೇ ಕಾರಣ ಇಲ್ಲ. ಐತಿಹಾಸಿಕವಾಗಿ ಕೆಲವು ತುಂಬಾನೇ ಗುರುತಿಸ್ಕೊಂಡಿದೆ, ಆದರೆ ಜನಬಳಕೆಯಲ್ಲಿ ಜನರಿಗೆ ಗೊತ್ತಿರೋದಿಲ್ಲ ಜಾಗ. ಆ ಜಾಗವನ್ನು ಹುಡುಕಿ ನಿಮ್ಮ ಮುಂದೆ ತರೋವಂಥ ಜವಾಬ್ದಾರಿ ನಮ್ಮದು. ಜೊತೆಗೆ ಇಲ್ಲೆಲ್ಲ ನೀವು ಕಟ್ಟೆಗಳಲ್ಲೆಲ್ಲ ನೋಡಿರ್ತೀರಾ ನೋಡಿ, ಇಲ್ಲೆಲ್ಲ ನೋಡಿದಿರ, ಬಹುಶಃ ಈಗೆಲ್ಲ ಅನ್ಸುತ್ತೆ, ಒಂದು ಐವತ್ತು ವರ್ಷ ಹಿಂದೆನೋ ಅಥವಾ ಹಿಂದೆನೋ ಮಾಡಿರುವಂಥದ್ದು, ಹೆಸರೆಲ್ಲ ಬರೆದಿದ್ದಾರೆ. ನೀವು ಯಾವುದೇ ದೇವಸ್ಥಾನ, ಯಾವುದೇ ಐತಿಹಾಸಿಕ, ಯಾವುದೇ ಶಾಸನ ನಿಮಗೇನಾದ್ರು ಅಕಸ್ಮಾತ್ ಸಿಕ್ಕರೆ ಯಾವುದನ್ನು ಹಾಳು ಮಾಡಬೇಡಿ ಅಂತ ನಾನು ಕೇಳ್ಕೊಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಹಿರಿಯರು ಅಷ್ಟೆಲ್ಲ ಒಂದು ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅದನ್ನು ಕಾಪಾಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹೆಚ್ಚಿನದಾಗಿ ನಮ್ಮ ಮುಂದಿನ ಒಂದು ಪೀಳಿಗೆಗೆ ನಮ್ಮ ಹಿರಿಯರು ನಮಗೇನು ಕೊಟ್ಟಿದ್ರು ಅಂತ ತೋರಿಸೋದಕ್ಕೆ ಇರೋದು ಒಂದು ಇಂಥ ದೇವಸ್ಥಾನಗಳೇ. ಅದನ್ನ ಚೆನ್ನಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಇದಿಷ್ಟು ಈ ವಾರದ ಸ್ಥಳ ಪುರಾಣ. ಆನೆಕೆರೆಗೆ ಚನ್ನರಾಯಪಟ್ಟಣದಿಂದ ಜಾಸ್ತಿ ಏನಿಲ್ಲ, ಒಂದು ಮೂರು ಕಿಲೋಮೀಟರ್ ಆಗುತ್ತೆ. ಚನ್ನರಾಯಪಟ್ಟಣಕ್ಕೆ ಬೆಂಗಳೂರಿಂದ ಜಾಸ್ತಿ ಏನಿಲ್ಲ, ಒಂದು ಎರಡು ಗಂಟೆ ಟೈಮ್ ತಗೊಳುತ್ತೆ. ಫ್ರೀ ಆಗಿದ್ದಾಗ ಆರಾಮ್ಸೆ ಬನ್ನಿ. ಇಲ್ಲೇ ಅರ್ಚಕರ ಮನೆ ಇದೆ, ಅವ್ರ ಹತ್ರ ಮಾತಾಡಿ ದೇವಸ್ಥಾನನ ನೋಡಿ ಈ ಒಂದು ನೆನಪುಗಳನ್ನ ಕಾಯ್ದಿಟ್ಕೊಳ್ಳಿ. ಇವಿಷ್ಟು ಈ ವಾರದ ಸ್ಥಳ ಪುರಾಣ. ಇಂತಹ ಇನ್ನೂ ಅನೇಕ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ವಿವರ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.